Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಕಸ್ಮಾತಾಗಿ ನಿಮಗೆ ಗೊತ್ತಿಲ್ಲದಲೇ, ನಿಮ್ಮ ಅನುಭವಕ್ಕೆ ಬರ್ದಲೇ ಏನಾದರೂ ನೀವು ನಿಂಬೆ ಹಣ್ಣು ಅಥವಾ ಮೆಣಸಿನಕಾಯಿನ ತುಳಿದಿದ್ದೀರಾ ಅಂತ ನಿಮಗೆ ಗೊತ್ತಾದರೆ, ಅವಾಗ ಒಂದೇ ತಲೆನಲ್ಲಿ ಓಡೋದು, ಓಕೆ ಇದೇನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದೇನೋ ಅಥವಾ ಮಾಟ ಮಂತ್ರ ಮಾಡಿಸಿದ್ದೇನೋ, ನಾನು ತುಳಿದ್ಬಿಟ್ಟೆ, ಸೊ ನನಗೆ ಇದರಿಂದ ಕೆಟ್ಟದಾಗತ್ತೇನೋ, ಈ ಥರ ಎಲ್ಲ ಥಾಟ್ಸ್ ಬರೋದಕ್ಕೆ ಶುರುವಾಗುತ್ತೆ. ಅದು ಪೂರ್ತಿ ನೆಗೆಟಿವ್ ನೆಗೆಟಿವ್ ಥಾಟೇ ತಲೆ ತುಂಬ ತುಂಬ್ಕೊಂಡ್ಬಿಡ್ತೀವಿ. ಹಾಗಾದರೆ ಈ ಥರ ಏನಾದ್ರೂ ತುಳ್ಕೊಂಬಂದರೆ ನೀವು ನಿಂಬೆಹಣ್ಣಾಗಿರಬಹುದು, ಮೆಣಸಿನ್ಕಾಯಿ ಆಗಿರಬಹುದು, ಅಥವಾ ಬೇರೆ ಯಾವುದೋ ಅಂತಹ ಸಾಮಗ್ರಿ, ಅದು ನಿಮಗೆ negative energy ಇರುವಂಥದ್ದು ಅಂತ ತೋರುವಂತಹ ಪದಾರ್ಥ ಏನಾದರೂ ನೀವು ರಸ್ತೆಯಲ್ಲಿ ಅಕಸ್ಮಾತಾಗಿ ನೀವು ತುಳ್ಕೊಂಬಂದರೆ ನೀವು ಏನು ಮಾಡಬೇಕು? ಹೆದರ್ಕೊಳೋ ಅವಶ್ಯಕತೆ ಇಲ್ಲ. ಎಲ್ಲದಕ್ಕೂ ರೆಮಿಡೀಸ್ ಅನ್ನೋದು ಇದ್ದೇ ಇರುತ್ತೆ. ನಿಮ್ಮ ನಿಮಗೆ ತುಂಬ ಸುಲಭವಾಗಿ ಹೇಳಬೇಕು ಅಂತ ಅನ್ನೋದಾದರೆ, ಫಸ್ಟು ನೀವು ತುಳಿದಿದ್ದೀರಾ ಅಂತ ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ನೋದಾದರೆ, ಮನೆಗೆ ಬಂದ ತಕ್ಷಣ ಕಪ್ಪು ಉಪ್ಪು ಸಿಗುತ್ತೆ, ಬ್ಲ್ಯಾಕ್ ಸಾಲ್ಟ್ ಅಂತ ಸಿಗುತ್ತೆ ನಿಮಗೆ, ತುಂಬ ಕಡಿಮೆ ರೇಟ್ನಲ್ಲೇ ಸಿಗುತ್ತೆ ನಿಮಗೆ ಅದನ್ನು ಸಹ. ಸೊ ಕಪ್ಪು ಉಪ್ಪು ಅಂತ ಸಿಗುತ್ತೆ. ಸೊ ಅದನ್ನು ತೊಗೊಂಬಂದು ಇಟ್ಕೊಳ್ಳಿ ಯಾವಾಗಲೂ ಮನೆಯಲ್ಲಿ. ಏನಕ್ಕೋಸ್ಕರ ಅಂತಂದರೆ ಅದನ್ನು ಆಯುರ್ವೇದದಲ್ಲೂ ಸಹ ಯೂಸ್ ಮಾಡ್ತಾರೆ. ಅದನ್ನು ತೊಗೊಂಬಂದು ಇಟ್ಕೊಂಬಿಟ್ರೆ ಮನೆಗೆ ಕೆಟ್ಟದಾಗುತ್ತೆ, ಆ ಥರ ಏನೂ ಇಲ್ಲ. ನೀವು ಅದನ್ನು ತೊಗೊಂಬಂದು ಇಟ್ಕೊಂಡಿರಿ. ಈ ಥರ ಏನಾದರೂ ಸಿಚುಯೇಷನ್ ಬಂದರೆ, ಬರೀ ಇದೊಂದಕ್ಕೆ ಅಂತಲ್ಲ, ಬೇರೆ ವಿಚಾರಗಳನ್ನು ನಾನು ಹೇಳ್ತಾ ಹೋಗ್ತೀನಿ, ಅಲ್ಲೆಲ್ಲ ಈ ಇದನ್ನು ಯೂಸ್ ಮಾಡ್ತಾ ಬರಬಹುದು ನೀವು. ಕಪ್ಪು ಉಪ್ಪು ಅಕಸ್ಮಾತ್ ನಿಮಗೆ ಕಪ್ಪು ಉಪ್ಪು ಸಿಗ್ತಾ ಇಲ್ಲ ಅಂತಂದರೆ, ನೀವು ಮನೆಯಲ್ಲಿರುವಂತಹ ಕಲ್ಲುಪ್ಪು ಯಾವುದಿದೆ, ಬಿಳಿ ಕಲ್ಲುಪ್ಪು ಇದೆ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಅದನ್ನು ಒಂದು ಮುಡಿಯಷ್ಟು ಮುಷ್ಟಿಯಷ್ಟು ನಿಮ್ಮ ಕೈನಲ್ಲಿ ಒಂದು ಮುಷ್ಟಿ ಆಗುವಷ್ಟನ್ನು ತಗೊಂಡು ನೀರಿನಲ್ಲಿ ಹಾಕ್ಬಿಟ್ಟು ಕಾಲನ್ನು ನೀಟಾಗಿ ವಾಶ್ ಮಾಡಬೇಕು. ನಿಮಗೆ ವಾಶ್ ಮಾಡೋದಕ್ಕೆ ಅಂತ ಹೇಳೋದಾದರೆ, ನೀವು ಅದರೊಳಗಡೆ ಒಂದು ಬಕೆಟ್ ಆಗಿರಬಹುದು ಅಥವಾ ನಿಮ್ಮ ಕಾಲು ಇಡಿಸುವಂಥದ್ದು, ಪಾದ ಇಡಿಸುವಷ್ಟು ಏನಿರುತ್ತೋ ಆ ಪರ್ಟಿಕ್ಯುಲರ್ ಆಗಿರುವಂತಹ ತೊಗೊಂಡ್ಬಿಟ್ಟು ಬಕೆಟ್ನ ಅದರೊಳಗಡೆಗೆ ಒಂದು ಕಲ್ಲುಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ವಾಮ್ ವಾಟರ್ ಇರಲಿ, ಬಿಸಿ ನೀರಿನೊಳಗಡೆ ಕಾಲನ್ನ ಇಟ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಕಾಲನ್ನ ತೆಗಿಲೇಬಿಡಿ, ಕೂತ್ಕೊಂಡ್ಬಿಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ negative energy ಏನಿರುತ್ತೋ ಅದು ಬರೋದಿಲ್ಲ. ನೀವೇನಾದರೂ ನಿಮಗೆ ಫೀಲ್ ಇರುತ್ತಲ್ವ, ಆ negative energy ಬರ್ಬೋದು ಅಥವಾ ನನಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು, ಆ ಪ್ರಾಬ್ಲಮ್ಗಳು ಯಾವುದೂ ಆಗೋದಿಲ್ಲ. ಏನಕ್ಕೆ ಅಂತಂದರೆ ನೀವು ತುಳ್ಕೊಂಬಂದಿರೋದ್ರಿಂದ ಆ negative energy ನಿಮ್ಮ ಮನೆಗೆ ಬರೋದನ್ನು ಅದು ತಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಮನೆಗೆ ಅನ್ನೋದಕ್ಕಿಂತನೂ ನಿಮಗೆ ಆ negative energy ನಿಮ್ಮ ಹತ್ರ ಬರದೇ ಬರದೇ ಇರೋ ಥರ ತಡೆಯುತ್ತೆ. ಇನ್ನು ಎರಡನೇದು ಏನು ಮಾಡಬೇಕು ನೀವು ಅಂತಂದರೆ, ನೀಟಾಗಿ ಅಕಸ್ಮಾತ್ ತುಳ್ಕೊಂಬಂದಿದ್ದೀರಾ ಅಂತ ಗೊತ್ತಾದರೆ ಸ್ನಾನವನ್ನು ಮಾಡ್ಕೋಬೇಕು. ಸ್ನಾನ ಮಾಡಬೇಕಾದ್ರೆ ಅಫ್ಕೋರ್ಸ್ ಮತ್ತೆ ಹೇಳುವಂಥದ್ದು, ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡು ಸ್ನಾನ ಮಾಡಬೇಕು. ತಲೆಗೆ ಬೇಡ, ಬಾಡಿಗೆ ಸ್ನಾನ ಮಾಡಬೇಕು. ತಲೆಗೆ ಮಾಮೂಲಿ ಶವರ್ ಮಾಡಿದ್ರೆ ಸಾಕು ನೀವು. ಸೊ ಆ ಥರ ನೀವು ಸ್ನಾನ ಮಾಡ್ಕೊಂಡಾದ ಮೇಲೆ ಹನುಮಾನ್ ಚಾಲೀಸವನ್ನು ನಿಮಗೆ ಹೇಳೋದಕ್ಕೆ ಬಂದರೆ ಹೇಳಿ, ಅಥವಾ ಹೇಳೋದಕ್ಕೆ ಬರಲ್ಲ ನನಗೆ ಅಂತಂದರೆ ಕೇಳಿಸ್ಕೊಳ್ಳಿ ಹನುಮಾನ್ ಚಾಲೀಸನ. ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಬ್ಯಾಡ್ ಎನರ್ಜಿ ಏನಾದ್ರೂ ಅದರಿಂದ ಬಂದಿದೆ ಅಂತಂದರೆ ಅದು ರಿಮೂವ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಿಮ್ಮ ಆರೋವನ್ನು ಸಹ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಾದ ನಂತರ ಥರ್ಡ್ ಒನ್ ಏನು ಮಾಡಬೇಕು ಅಂತಂದರೆ, ಎಲ್ಲರಿಗೂ ಭಯ ಇರುತ್ತೆ, ಓಕೆ ನಾನು ಮನೆ ಒಳಗಡೆ ಬಂದುಬಿಟ್ಟಿದ್ದೀನಿ, ಹಾಗಾದರೆ ಆ ನೆಗೆಟಿವ್ ಎನರ್ಜಿನೂ ನನ್ನ ಹಿಂದೆನೇ ಬಂದುಬಿಟ್ಟಿರುತ್ತೇನೋ ಮನೆ ಒಳಗಡೆ, ಸೊ ಹಾಗಾದರೆ ಈಗ ಮನೆಯಲ್ಲಿರೋರಿಗೆ ಪ್ರಾಬ್ಲಮ್ ಆಗುತ್ತೇನೋ ಅಥವಾ ಮನೆಯಲ್ಲಿ ನಮಗೆ ಅಶಾಂತಿ ಬರುತ್ತೇನೋ, ಈ ಥರ ಏನಾದರೂ ನಿಮಗೆ ಯೋಚನೆ ಬರ್ತಾ ಇದೆ ಅಂತಂದರೆ ಮನೆ ಎಂಟ್ರೆನ್ಸ್ನಲ್ಲಿ ನೀವು ಕಲ್ಲುಪ್ಪನ್ನ ಎಗೈನ್ ಒಂದು ಮುಷ್ಟಿಯಷ್ಟನ್ನ ಎಂಟ್ರೆನ್ಸ್ನಲ್ಲಿ ಇಟ್ಟುಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಅದನ್ನು ರಿಮೂವ್ ಮಾಡಿಬಿಡಿ. ಸೊ ಈ ಥರ ಮಾಡೋದ್ರಿಂದ ನೀವೇನು negative energy ಅಥವಾ ಬ್ಲಾಕೇಜಸ್ ಆಗಬಹುದು, ನನಗೇನಾದರೂ ಪ್ರಾಬ್ಲಮ್ ಆಗಬಹುದು, ಈ ಥರ ಏನಾದರೂ ನೀವು ಅಂದ್ಕೊಂಡಿದ್ದೀರಾ ಅಂತಂದರೆ ಬ್ಯಾಡ್ ಎನರ್ಜಿ ಮನೆಯಲ್ಲಿ ಎಂಟರ್ ಆಗಬಹುದು, ಈ ಥರ ಎಲ್ಲ ಏನೇನು ಪ್ರಾಬ್ಲಮ್ ನೀವು ಅಂದ್ಕೊಂಡಿರ್ತೀರೋ ಅದು ಎಲ್ಲವನ್ನು ನಾನು ಹೇಳಿರುವಂತಹ ರೆಮಿಡಿನ ಫಾಲೋ ಮಾಡೋದ್ರಿಂದ ಎಲ್ಲ ನಿಮ್ಮಿಂದ ದೂರ ಆಗುತ್ತೆ, ನಿಮ್ಮ ಮನೆಯಿಂದನೂ ದೂರ ಆಗುತ್ತೆ. ಸೊ ಇಷ್ಟು ಮಾಡಿದ್ರೆ ಸಾಕು, ಅದೆಂಥ ನೆಗೆಟಿವಿಟಿ ಇದ್ರೂ ಸಹ ನಿಮಗೆ ಪ್ರಾಬ್ಲಮ್ನ ಮಾಡೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. Namaskaram.